ಗೋಣಿಕೊಪ್ಪ ಒಣಮೀನು ಮಾರುಕಟ್ಟೆ ಬಳಿ ಕಾಣಿಸಿಕೊಂಡ ಬೆಂಕಿ. ಪೌರ ಕಾರ್ಮಿಕರ ಹಾಗೂ ಅಗ್ನಿಶಾಮಕ ದಳದಿಂದ ಬೆಂಕಿ ನಂದಿಸುವ ಕಾರ್ಯ. ಗೋಣಿಕೊಪ್ಪ ನಗರದ ಒಣಮೀನು ಮಾರುಕಟ್ಟೆ ಹಿಂಭಾಗದ ಖಾಲಿ ಜಾಗದಲ್ಲಿ ಬೆಂಕಿ. ಸಂಜೆಯ ಏಳು ಗಂಟೆಯ ಸುಮಾರಿಗೆ ಆಕಸ್ಮಿಕವಾಗಿ ಕಾಣಿಸಿಕೊಂಡ ಬೆಂಕಿ. ಬೆಂಕಿ ನಂದಿಸುವ ಕಾರ್ಯದಲ್ಲಿ ತೊಡಗಿಸಿಕೊಂಡ ಪೌರ ಕಾರ್ಮಿಕರು. ಬೆಂಕಿ ಕೆಡಿಸುವಲ್ಲಿ ಯಶಸ್ವಿಯಾದ ಅಗ್ನಿಶಾಮಕ ದಳ ಸಿಬ್ಬಂದಿಗಳು. ಸ್ಥಳಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರಮೋದ್ ಗಣಪತಿ ಭೇಟಿ. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಸೇರಿದಂತೆ ಸದಸ್ಯರ ಭೇಟಿ.
ಸಂಗಿ ಬಾಯ್
ಹ್ಞೂ
ಕಡ್ತಾ ಈ ಕಡೆ ಬರ್ತಾ ಉಂಟಾ ತಿ?
ಈಚೆ ಬಂದುಬಿಟ್ರೆ ಪ್ರಾಬ್ಲಮ್ಮು.
ಚಿನ್ನಣ್ಣ ಕತ್ಕಾಲ ದುಂಡೆ ಮೇಲೆ ಮಾಯಿನ.
ಹೌದು.
ಬಿರಿ ಬಿರಿ.
ಇಲ್ಲಿ ಆ ವೈರ್ಗಳು ಸುಡ್ತಾ ಇರ್ತಾರೆ, ಆ ಹುಡುಗರು ಯಾರು ಕರ್ದಿರೋದ.
ಬೇಕು.
ವೈರ್ ವೈರ್ ಸುಡಕ್ಕೆ ಬರ್ತಾರಲ್ಲ, ಫೈರಿಗೆ ಫೋನ್ ಮಾಡಿದಾರಾ?
ಹ್ಞೂ, ಬರ್ತಾ ಇದ್ದಾರೆ.
ಬರ್ತಿದಾರಾ?
ಫೈರಿಗೆ ಕಾಲ್ ಮಾಡಿದ್ದೀವಿ.
ಏ ನೀರ್ ಹಾಕ್ಬೇಡನು, ಆ ಬಕೆಟ್ ಅಲ್ಲಿ ನೀರ್ ಇದು ಬ- ಮಣ್ಣು ತುಂಬಿಸಿ ಹಾಕು ಸಾಕು.
ಎಲ್ಲ ಕಾಡೇ ಇದೆ ಅದು, ಲಗ್ಗಿತ್ತದ ಕಾಣ್ತದೆ.
ಹಾಂ, ಬರ್ತಾ ಇದ್ದಾರೆ.
ಫೋನ್ ಮಾಡಿದಾರಂತೆ. ಎಂತ ಕೇಳಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.